ಹೆಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕೆಂಪೇಗೌಡರ ಕನಸು ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಕೆಂಪೇಗೌಡರ ಕನಸು ಗದ್ಯ. ಅ ಕೇಳಿದ ಪದಗಳು, ಇವುಗಳನ್ನು ಸ್ಪಷ್ಟವಾಗಿ ಓದಿ. ಬೆಂಗಳೂರು, ಕರ್ನಾಟಕ, ರಾಜಧಾನಿ, ಕಾಡು, ಉತ್ತರ, ಹಳ್ಳಿ, ಶಿವಸಮುದ್ರ, ಯಲಹಂಕ, ವಿಜಯನಗರ ಸಾಮ್ರಾಜ್ಯ, ದಯಾಳು, ಭಕ್ತಿ, ಪ್ರಜೆ, ಪ್ರೀತಿ, ಗೌರವ, ಕನಸು, ಮಂತ್ರಿ, ನಗರ. ಶಿಲ್ಪಿ, ಕಸಬು, ಸಂಪತ್ತು, ಕಾವಲು, ಗೋಪುರ, ಪ್ರಜಾಪ್ರೇಮ, ದಸರೆ, ಬುದ್ಧಿವಂತಿಕೆ, ಸಂತೋಷ. ಆ ಪದಗಳ ಅರ್ಥ. ಕಸಬು, ಕಸಬು ಅಂದರೆ ಉದ್ಯೋಗ. ಗುಡಿ, ಗುಡಿ ಅಂದರೆ ದೇಗುಲ. ತವರೂರು, ತವರೂರು ಎಂದರೆ ಹುಟ್ಟಿದ ಊರು. ಈ ಗಮನಿಸಿ ತಿಳಿಯಿರಿ. ರಾಜಧಾನಿ ಒಂದು ರಾಜ್ಯ ಅಥವಾ ದೇಶದ ಮುಖ್ಯ ಆಡಳಿತ ಕೇಂದ್ರ. ಆಡಳಿತ ಕೇಂದ್ರ. ಕಾವಲು ಗೋಪುರ, ಶತ್ರುಗಳು ಬರದಂತೆ ಊರನ್ನು ಕಾಯಲು ಎತ್ತರದ ಜಾಗದಲ್ಲಿ ಕಟ್ಟಿಸುವ ಗೋಪುರ. ಈ ಪ್ರಶ್ನೆಗಳಿಗೆ ಉತ್ತರ ಹೇಳಿ. ಒಂದು, ನಮ್ಮ ರಾಜ್ಯದ ರಾಜಧಾನಿ ಯಾವುದು? ಉತ್ತರ, ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರು. ಎರಡು, ಕೆಂಪೇಗೌಡರ ಮೊದಲಿನ ರಾಜಧಾನಿ ಯಾವುದು? ಕೆಂಪೇಗೌಡರ ಮೊದಲಿನ ರಾಜಧಾನಿ ಯಲಹಂಕ. ಕೆಂಪೇಗೌಡರು ಬೆಂಗಳೂರನ್ನು ಏಕೆ ಕಟ್ಟಿಸಿದರು? ಕನಸಿನಲ್ಲಿ ದೇವಿಯು ಕಾಣಿಸಿಕೊಂಡು ಮರೆಯಾದ ಕಾಡಿನಲ್ಲಿ ಒಂದು ನಗರ ಕಟ್ಟಬೇಕು ಎಂದು ತಿಳಿಸಿದರು. ಆದ್ದರಿಂದ ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟಿಸಿದರು. ನಾಲ್ಕು, ಕೆಂಪೇಗೌಡರು ತಾನು ಕಟ್ಟಿಸಿದ ಹೊಸ ನಗರಕ್ಕೆ ಬೆಂಗಳೂರೆಂದು ಏಕೆ ಹೆಸರಿಟ್ಟರು? ಉತ್ತರ, ಕೆಂಪೇಗೌಡರ ತಾಯಿ, ಹೆಂಡತಿ ಮತ್ತು ಸೊಸೆಯವರ ತವರೂರು ಬೆಂಗಳೂರು. ಅವರ ಸವಿ ನೆನಪಿಗಾಗಿ ನಗರಕ್ಕೆ ಬೆಂಗಳೂರು ಎಂದು ಹೆಸರಿಟ್ಟರು. ಐದು, ಅಚ್ಯುತರಾಯರು ಕೆಂಪೇಗೌಡರಿಗೆ ಹತ್ತು ಊರುಗಳನ್ನು ದಾನ ಕೊಡಲು ಕಾರಣವೇನು? ಅಂದವಾದ ಬೆಂಗಳೂರು ನಗರದ ಸುದ್ದಿ ಕೇಳಿ ಅಚ್ಯುತರಾಯರು ಬಹಳ ಸಂತೋಷಗೊಂಡು ಕೆಂಪೇಗೌಡರಿಗೆ ಹತ್ತು ಊರುಗಳನ್ನು ಕೊಟ್ಟರು.
ಆರು. ಕೆಂಪೇಗೌಡರು ಗೋಪುರವನ್ನು ಏಕೆ ಕಟ್ಟಿಸಿದರು? ಕೆಂಪೇಗೌಡರು ಗೋಪುರವನ್ನು ಶತ್ರುಗಳು ಬರದಂತೆ ಊರನ್ನು ಕಾಯಲು ಕಟ್ಟಿಸಿದರು. ಆ ಈ ಕೆಳಗಿನ ವಾಕ್ಯಗಳು ಸರಿ ಅಥವಾ ತಪ್ಪು ಎಂಬುದನ್ನು ಗುರುತಿಸಿ. ಒಂದು. ವಿಜಯನಗರವು ಕೆಂಪೇಗೌಡರ ರಾಜಧಾನಿಯಾಗಿತ್ತು. ತಪ್ಪು. ಎರಡು.
ಶಿವಸಮುದ್ರದ ಕಾಡಿನಲ್ಲಿ.
ಹೊಸನಗರವನ್ನು ಕೆಂಪೇಗೌಡರು ಕಟ್ಟಿಸಿದರು. ಸರಿ. ಮೂರು. ಹೊಸನಗರವನ್ನು ಕಟ್ಟಲು ಪ್ರೇರಣೆ ಸಿಕ್ಕಿದ್ದು ಒಂದು ಕನಸಿನಿಂದ. ಸರಿ. ನಾಲ್ಕು. ಕೆಂಪೇಗೌಡರ ತಾಯಿಯ ಊರು ಬೆಂಗಳೂರೆಂಬ ಹಳ್ಳಿ. ಸರಿ. ಐದು.
ಕೆಂಪಾಂಬುಧಿ ಕೆರೆಯನ್ನು.
ಅಚ್ಯುತರಾಯರು ಕಟ್ಟಿಸಿದರು. ತಪ್ಪು. ಈ ಖಾಲಿ ಬಿಟ್ಟಿರುವ ಜಾಗಗಳಲ್ಲಿ ಸರಿಯಾದ ಪದ ತುಂಬಿ. ಒಂದು. ಕೆಂಪೇಗೌಡರು ಡ್ಯಾಶ್ಗಳನ್ನು ತನ್ನ ಮಕ್ಕಳಂತೆ ಪ್ರೀತಿಸುತ್ತಿದ್ದರು. ಪ್ರಜೆಗಳನ್ನು. ಎರಡು. ಕನಸಿನಲ್ಲಿ ದೇವಿಯು ಕಾಣಿಸಿಕೊಂಡು ಮರೆಯಾದ ಕಾಡಿನಲ್ಲಿ ಒಂದು ಡ್ಯಾಶ್ ಅನ್ನು ಕಟ್ಟಬೇಕು ಎಂದು ತಿಳಿಸಿದರು. ನಗರವನ್ನು. ಮೂರು. ಕಸಬುದಾರರಿಂದ ಡ್ಯಾಶ್ ಬೆಳೆದವು. ಕೈಗಾರಿಕೆಗಳು. ಈ ಕೆಳಗೆ ಕೊಟ್ಟಿರುವ ಒತ್ತಕ್ಷರ ಪದಗಳನ್ನು ಓದಿ ನಕಲು ಮಾಡಿ. ಉತ್ತರ. ಒಳ್ಳೆಯ, ಒಪ್ಪಿಗೆ, ಚೆನ್ನಾಂಬೆ, ಸಂಪತ್ತು. ಮಾದರಿಯಂತೆ ಕೆಳಗಿನ ಪದಗಳನ್ನು ಬರೆಯಿರಿ. ಮಾದರಿ: ನಗರ ನಗರಗಳು, ಕಾಡು ಕಾಡುಗಳು, ಹಳ್ಳಿ ಹಳ್ಳಿಗಳು, ಮರ ಮರಗಳು, ಶಿಲ್ಪಿ ಶಿಲ್ಪಿಗಳು, ಕೆರೆ ಕೆರೆಗಳು. ಚೌಕಗಳಲ್ಲಿ ಕೊಟ್ಟಿರುವ ಅಕ್ಷರಗಳನ್ನು ಬಳಸಿ ಅರ್ಥ ಬರುವ ಒತ್ತಕ್ಷರ ಪದಗಳನ್ನು ರಚಿಸಿ. ಮಾದರಿ ಅಚ್ಯುತ. ಇಲ್ಲಿರುವ ಅಕ್ಷರಗಳನ್ನು ಬಳಸಿಕೊಂಡು ನಾವು ಒತ್ತಕ್ಷರ ಪದಗಳನ್ನು ಮಾಡಬೇಕು. ಹಳ್ಳಿ, ಸುದ್ದಿ, ಹಗ್ಗ, ಅಗ್ಗ, ಅತ್ರಿ, ಮಂತ್ರಿ, ತಳ್ಳಿ, ಶಿಲ್ಪಿ. ಕೊಟ್ಟಿರುವ ವಾಕ್ಯಗಳನ್ನು ದುಂಡಾಗಿ ನಕಲು ಮಾಡಿ. ಒಂದು, ಕಾಡಿನ ಉತ್ತರಕ್ಕೆ ತುಸು ದೂರದಲ್ಲಿ ಚಿಕ್ಕ ಹಳ್ಳಿಯಿತ್ತು. ಇದನ್ನು ಬರ್ಕೊಂಡು ಹೋಗಬೇಕು ಲೈನಲ್ಲಿ. ಎರಡು, ಹಳ್ಳಿಗಳ ನಡುವಿದ್ದ ಕಾಡಿನಲ್ಲಿ ಬೆಂಗಳೂರು ಹುಟ್ಟಿತ್ತು. ಮೂರು, ಪ್ರಜೆಗಳನ್ನು ತನ್ನ ಮಕ್ಕಳಂತೆ ಪ್ರೀತಿಸುತ್ತಿದ್ದರು. ನಾಲ್ಕು, ಮತ್ತೆ ಮತ್ತೆ ಅದೇ ಕನಸು ಬಿದ್ದಿತು. ಐದು, ಕೆಂಪೇಗೌಡರು ಹೊಸ ನಗರವನ್ನು ಕಟ್ಟಿಸಿದರು. ಆರು, ದೈವಭಕ್ತಿ, ಪ್ರಜಾಪ್ರೇಮ, ಬುದ್ಧಿವಂತಿಕೆ ಇವನ್ನು ಅಚ್ಯುತರಾಯರು ಮೆಚ್ಚಿದರು. ಇದಿಷ್ಟು ಕೆಂಪೇಗೌಡರ ಕನಸು ಪಾಠದ ಪ್ರಶ್ನೋತ್ತರಗಳು. ಧನ್ಯವಾದಗಳು.